ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಕಾಂಗ್ರೆಸ್ನ ಮುಖಂಡ ಬಕ್ಕಪ್ಪ ಕೋಟೆರವರಿಗೆ ಎಂ ಎಲ್ ಸಿ ಮಾಡಬೇಕೆಂದು ಸಂಘಟನೆ ಬೀದರ್ನಲ್ಲಿ ಪತ್ರಿಕಾಗೋಷ್ಠಿ ಕರೆದು ಕಾಂಗ್ರೆಸ್ ಐ ಸರ್ಕಾರಕ್ಕೆ ಒತ್ತಾಯ ಮಾಡಿದೆ. ಬಕ್ಕಪ್ಪ ಕೋಟೆರವರು ಮಾಡಿದ ಸಾಮಾಜಿಕ ಸೇವೆ, ಶೈಕ್ಷಣಿಕ ಸೇವೆ ವಿವರಗಳನ್ನು ಪತ್ರಿಕಾಗೋಷ್ಠಿಯಲ್ಲಿ ಅವರು ವಿವರಿಸಿದರು.
ಪೋರ್ಟ್ಫೋಲಿಯೋ ಅಂದರೆ ಡಿ ಎಡ್, ಬಿ ಎಡ್ ಎಲ್ಲ ಬಂತು. ಅದರಲ್ಲಿ ಮೂವತ್ತು ಪರ್ಸೆಂಟ್ ಫ್ರೀ ಎಜುಕೇಷನ್ ಕೊಡ್ತಾರೆ ಅವರು ನಮ್ಮ ಜಿಲ್ಲೆಯವರಿಗೆ. ಹಾಗೂ ಬಡ ವಿದ್ಯಾರ್ಥಿ ಎಲ್ಲಿಂದ ಇರಲ್ಲ ಅವರು, ಒಂದನೇ ಹಿಡಿದು ಕಂಪ್ಲೀಟ್ ಅವ್ರ ಡಿಗ್ರಿ ಆಗೋವರೆಗೆ ಅವ್ರು ಭಾಳಷ್ಟು ಹುಡುಗರಿಗೆ ಅಲ್ಲಿ ರೆಸಿಡೆನ್ಷಿಯಲ್ಲು ಇದೆ. ಅವರು ಸುಮಾರು ಮೂವತ್ತೈದು ವರ್ಷದಿಂದ ದುಡ್ಕೊತ ಬಂದು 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 ಅವರಿಗೆ ನಾವೆಲ್ಲ ಬೆಂಬಲಿಗರು ಕಂತೀವಿ. ಅವ್ರಿಗೆ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು, ಮತ್ತು ನಮ್ಮ ಸ್ಥಳೀಯ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರು, ಮತ್ತು ನಮ್ಮದು ಎಮ್ ಎಲ್ ಎ ಸಾಹೇಬರು, ಜಿ ಪರಮೇಶ್ವರ್ ಸಾಹೇಬರು. ಹಾಗಾಗಿ ನಾವು ಅವರಿಗೆ ಈ ಮಾಧ್ಯಮದ ಮುಖಾಂತರ ಮನವಿಯನ್ನು ಮಾಡ್ತೀವಿ, ಒತ್ತಾಯನೂ ಮಾಡ್ತೀವಿ. ಅವರಿಗೆ ಒಂದು ಎಮ್ ಎಲ್ ಸಿ ಸೀಟ್ ನಮ್ಮದು ಬಕ್ಕಪ್ಪ ಕೋಟೆ ಸಾಹೇಬರಿಗೆ ಇವ್ರು ಕೊಡ್ಬೇಕಂತೇಳಿ. ಪಾರ್ಟಿ ಇಷ್ಟು ಎಳ್ದು ಇಷ್ಟು ಮೇಲೆ ತಂದ್ರೆ ಅವ್ರ ಪಾರ್ಟಿಗೆ ಸತತವಾಗಿ ಟ್ವೆಂಟಿ ಫೋರ್ ಅವರ್ಸ್ ಬರೀ ಪಾರ್ಟಿ ಪಾರ್ಟಿ ಬೆಳೆಸಿ ಕಾಂಗ್ರೆಸ್ ಪಕ್ಷಕ್ಕೆ ಗಟ್ಟಿ ಬೆಳೆಸ್ಯಾರ. ಬಕ್ಕಪ್ಪ ಕೋಟೆ ಸಾಹೇಬರು ದಿನ ರಾತ್ರಿ ಏನೋ ಅದಕ್ಕೆ ನೋಡಿಲ್ಲ ಅವರು, ಬರೀ ಪಾರ್ಟಿ ಬರೀ ಪಾರ್ಟಿ, ನಾ ಫ್ಯಾಮ್ಲಿಗೆ ನೋಡಿಲ್ಲ ಏನಿಲ್ಲ, ಬರೀ ಪಾರ್ಟಿಗೋಸ್ಕರ ಭಾಳ ದುಡ್ದಾರ ಅವರು. ಅದಕ್ಕೆ ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಇದು ಕಾಂಗ್ರೆಸ್ದವ್ರು ದೊಡ್ಡ ದೊಡ್ಡ ಮಿನಿಸ್ಟರ್ ಸಾಹೇಬರು, ಸಿ ಎಮ್ ಸಾಹೇಬರು ಇದ್ದಾರೆ, ಅವ್ರಿಗೆ ಪರಿಗಣಿಸಿ ಅವರಿಗೆ ಈ ಎಮ್ ಎಲ್ ಸಿ ಸೀಟನ್ನು ಕೊಡಬೇಕಂತ ನಮ್ಮೆಲ್ಲ ವಿವಿಧ ಸಂಘಟನೆ ವತಿಯಿಂದ ನಾವು ಮನವಿಯನ್ನು ಮಾಡ್ತೀವಿ ಹಾಗೂ ಒತ್ತಾಯ ಮಾಡ್ತೀವಿ.
ಅರವಿಂದ ಅರಳಿ ಸಾಹೇಬರು ಏನು ಭೀ ಮಾಡಿಲ್ಲ ಸರ್. ನಾವು ಏನು ಹೇಳ್ತೇವೆ, ನಾವು ಕಣ್ಣಿಲಿಂದ ಅಲ್ಲೇ ಏರಿಯಾದಾಗೆ ಇರ್ತೇವೆ, ನೋಡಿದೆವು. ಒಂದು ಏರಿಯಾದಾಗ ಒಂದು ನಾ ನಾ ಅವ್ರ ಬಜೆಟ್ಲಿಂದ ಏನು ಮಾಡಿಲ್ಲ ಸರ್. ಹಾಂ, ಮತ್ತು ಕೋಟೆ ಕೋಟೆ ಬಕ್ಕಪ್ಪ ಕೋಟೆ ಸಾಹೇಬರು ಅವ್ರ ನಾವು ಕ ಅವ್ರ ಮಗ ಹರೀಶ್ ಹರೀಶ್ ಅಲ್ಲ, ಹರೀಶ್ ಪ್ರಶಾಂತ್ ಅವರು, ಹರೀಶ್ ಕೋಟೆ ಅವರು ದುನಿಯಾದ ಲಾಕ್ಡೌನ್ದಾಗ ಸರ್, ಲಾಕ್ಡೌನ್ ಬಿದ್ದಿತ್ತು ಸರ್. ಆವಾಗ ದುನಿಯಾದ ಅಲ್ಲೆಲ್ಲ ಹರ್ರ ಮನೆಯಲ್ಲೆಲ್ಲ ಒಂದೊಂದು ಕಿಟ್ ಕಳ್ಸ್ಯಾರ ಸರ್. ನಾವು ಕಣ್ಣಿಲಿಂದ ನೋಡಿದ್ದು sir. Any time twenty four into seven ಇದ್ದಂಗೆ ಅವ್ರು ಎನಿ ಟೈಮ್ ಹೆಲ್ಪ್ ಮಾಡ್ತಾರೆ ಸರ್.
ಸರ್, ಲಾ
ಬಡವರಿಗೆ ಅಂದ್ರೆ ಅವ್ರ ಏರಿಯಾದಾಗ ಬಡವ್ರು ಬಡವ್ರ ಗಲ್ಲಿ ಏರಿಯಾ ಅದ ಸರ್, ಅಲ್ಲಿ ವಡ್ರ ಕಾಲನಿ ಅಂತದ. ಆ ಏರಿಯಾದಾಗ ದುನಿಯಾ ಹರೀಶ್ ಹರೀಶ್ ಅವ್ರು ದುನಿಯಾದ ಹೆಲ್ಪ್ ಮಾಡ್ಯಾರ ಸರ್. ನಾವು ಕಣ್ಣಿಲ್ಲಿ ನೋಡಿದ್ದೆವು. ಅವಿನಾಶ್ ಅವರೇ ಬರ್ರಿ ಅಂತ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀ ಏನು ಬೇಕು ನಿಮಗೆಲ್ಲ ಕಳಿಸ್ಕೊಟ್ಟಿದ್ದಾರೆ ಸರ್. ಅಂಥ ಮನುಷ್ಯರಿಗೆ ನೀವು ಅರವಿಂದ ಅರಳಿ ಸರ್.
ಇರ್ತೇವೆ ನಾವು ಹೋರಾಟ ಸರ್.
ಕೇಳಲ್ಲ ಹೋದ್ರೆ ಹೆಂಗೆ ಮಾಡ್ತೀರಿ?
ಸರ್, ಮಾಡಲಾದ್ರೆ ಮತ್ತೆ ಡಬಲ್ ಮನವಿ ಮಾಡ್ತೀವಿ.
ಅಂದ್ರೆ ಏನಾದರೂ ಉಗ್ರವಾದ ಹೋರಾಟ ಮಾಡ್ತೀರೇನೋ ಅಂತ ಕೇಳ್ತಾರೆ ಸರ್.
ಉಗ್ರ ನೋಡೋದು ಆ ಟೈಮ್ ಬಂದಾಗ ಸರ್ ಮತ್ತೆ ಮಾಡೋದು.
ಟೈಮ್ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಹೋರಾಟ ಅವಕಾಶ ಬಂದಾಗ ಮಾಡ್ಬೇಕಾಗ್ತದೆ ಸರ್.
ಹ್ಮ್ ಆ ಟೈಮ್ ಬಂದಾಗ ನಾವು ಉಗ್ರರ ಮಾಡೇವಿ, ಏನಾರು ಮಾಡೇವಿ ನೋಡೋಣ ಸರ್. ಹಂಗೇನಿಲ್ಲ. ಗೊತ್ತು ಬಿದ್ದಿಲ್ಲ, ಬಸ್ ಸ್ಟ್ಯಾಂಡ್ದಾಗ ಸಿಕ್ಕಿ ಮಹಾರಾಷ್ಟ್ರದವರು. ಅವ್ರಿಗೆ ಪಾಪ ಫ್ರೀ ಅಡ್ಮಿಷನ್ ತೊಗೊಂಡು ಈಗ ಹೊರಗದವ್ರು ಸರ್. ಅವ್ರು ಯಾರು ಬೇರೆ ಕಾಲೇಜಿಗೆ ಹೋದ್ರೆ ಅವ್ರಿಗೆ ಏನೋ ಫ್ರಾಡ್ ಮಾಡ್ಯಾರ ಫೀಸ್ ತೊಗೊಂಡು. ಇಲ್ಲಿ ಡಿ ಎಡ್ ಮಾಡಿಸಿ ಈಗ ಕಂಪ್ಲೀಟ್ ಮಾಡಿ ನೌಕರಿ ಮಾಡ್ತಾರೆ ಅವ್ರು ಇಲ್ಲಿ ಬೆಂಗಳೂರಾಗ ಸರ್. ಹಂಗೆಲ್ಲ ಪಾಪ ಅವರೆಲ್ಲ ಹಿಂಗೆ ಹೆಲ್ಪ್ ಮಾಡ್ಯಾರ ಅಂತೇಳಿ ನಾವು ಅವ್ರಿಗೆ ಬೆಂಬಲ ಮಾಡತ್ತೀವಿ ಸರ್.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.